ಬಿಜೆಪಿ ಸರ್ಕಾರದ ಈ ರೀತಿ ಆರೋಪ ಮಾಡಿ ಅದ್ರ ಬಗ್ಗೆ ದಾಖಲಾತಿ ಅವ್ರಿಗೆ ನಾವು ಹೇಳಿದೀವಿ. ಬರೀ ಆರೋಪ ಮಾಡಿದ್ರೆ ನಡೆಯಂಗಿಲ್ಲ. ಆರೋಪ ಜೊತೆಗೆ ನಮಗೆ ದಾಖಲಾತಿ ಕೊಟ್ಟು
ಅವರೊಬ್ಬರು ಜವಾಬ್ದಾರಿ ಸಚಿವರು
ಸರ್ ಸರ್
ಅಲ್ಲಿ ಇವರು HK ಪಾಟೀಲ್ರು, ರಾಮಲಿಂಗಾರೆಡ್ಡಿ ಅವರು
ಸುನಿಲ್ ಕ್ಯಾಮ್ರಾ ಆನ್ ಆಗಿಲ್ಲ.
ಈ ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಚೇರ್ಮನ್ ರೀ. ಅವರಿಬ್ಬರ ಕಡೆಯಿಂದ ವಿಧಾನಸಭೆ ಒಳಗೆ ದಾಖಲೆ ಆಗ್ತದೆ, ಸಾರ್ವಜನಿಕ ದಾಖಲೆ ಆಗ್ತದೆ. ಅದನ್ನು ತರ್ಸ್ಕೊಂಡು ಒಬ್ಬ ಆರೋಗ್ಯ ಸಚಿವರು ಚರ್ಚೆ ಮಾಡಬೇಕು. ಇದು ಬೇಜವಾಬ್ದಾರಿತವಾಗಿ
ಬರ್ಸನಿ
ಇವ್ರು ಏನು ಉತ್ತರ ಕೊಡ್ತಾ ಇದ್ದಾರೆ ಸಚಿವರು, ಮುಖ್ಯಮಂತ್ರಿಗಳು. ಅರೆ, ನಿಮ್ಗೆ ನಿಜವಾಗಿಯೂ ಕಳಕಳಿತ್ತು, ಭ್ರಷ್ಟಾಚಾರ ಆಗಿದ್ರ ಬಗ್ಗೆ ನಿಮಗೆ CBI ಮಾಡಿರಿ. ಒಬ್ಬ ಆರೋಗ್ಯ ಸಚಿವರಾಗಿ ಇಂಥ ಬಾಲಿಶ ಹೇಳಿಕೆಗಳು ಕೊಡಬಾರ್ದು. ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಒಳಗೆ ವಿಧಾನಸಭೆ ಒಳಗೆ ಮಂಡನೆ ಆಗೈತೆ ಅದು.
ಮೊಬೈಲ್
ಏನು ಸುಮ್ಮನೆ ಎಲ್ಲ ಹಾದಿ ಬೀದಿ ಒಳಗೆ ಅಲಿಗೇಷನ್ ಮಾಡೋದಲ್ಲ.
ಶ್ರೀ ಶಿವದಾಸಿಮಯ್ಯ, ಶ್ರೀ ಶಿವಶಿಲ್ಪಿ ಸಮಾಜ ಕಲ್ಯಾಣ ಸಂಘ ರಿಜಿಸ್ಟರ್ಡ್, ರವೀಂದ್ರನಾಥ್
ಅದನ್ನು ದಾಖಲಾತಿಗಳು ನಾ ಕೊಡುವ ಅವಶ್ಯಕತೆ ಇಲ್ಲ, ವಿಧಾನಸಭೆಯನ್ನು ತಗೊಳ್ಳಿ ಅವ್ರು.
ಅಲ್ಲ, ಅಲ್ಲಿ ಬಂದು ಹೇಳಬೇಕಿತ್ತು.
ಟ್ಯಾಗೋರ್ ಶಾಲೆ ಎದುರುಗಡೆ, ಶಕ್ತಿನಗರ,
ಅವ್ರು ನಾವು ಮೌಖಿಕವಾಗಿ ನಿಮ್ಗೆ ಒಂದು ಬಾರಿ ಹೇಳಿದಾರಂತ ಸರ್ ಅವರು,
ಯಾರು
ವಿಜಯಪುರ 586107.
ದಿನೇಶ್ ಗುಂಡೂರಾವ್ ಅವರು ಮೌಖಿಕವಾಗಿ ಕೂಡ ನಾವು ಅವ್ರಿಗೆ ಹೇಳಿದ್ದೀನಿ, ಇಲ್ಲ ನೀವು ಬಂದು ಅಲ್ಲಿ ನಾವು ಇದ್ರ
ವಿಜಯಪುರ ಜಿಲ್ಲಾ ಶ್ರೀ
ಅವ್ರೇನು
ಬಗ್ಗೆ ಅವ್ರ ದಾಖಲೆ.
ಶಿವದಾಸಿಮಯ್ಯ ಜಯಂತ್ಯೋತ್ಸವ ಮತ್ತು 2022-23ನೇ ಸಾಲಿನ ಪ್ರತಿಭಾ ಪುರಸ್ಕಾರ, ದಾನಿಗಳಿಗೆ ಸನ್ಮಾನ.
ಮೌಖಿಕ ನಮಗೆ ಅವ್ರು ಭೇಟಿನೇ ಆಗಿಲ್ಲ. ನಾನು ಈ ಸರ್ಕಾರ ಬಂದ ಮ್ಯಾಗ ಯಾರನ್ನೂ ಭೇಟಿಯಾಗಿಲ್ಲ. ಒಮ್ಮೆ ಶಾಮನೂರವ್ರನ್ನೂ ಒಂದು ಬೇರೆ ಕೆಲಸ ಬಿಟ್ಟರೆ ಮುಖ್ಯಮಂತ್ರಿ ಹಿಡಿದು ಯಾರೂಡನು ಅಡ್ಜಸ್ಟ್ ಇಲ್ಲ, ಯಾರನ್ನೂ ಭೇಟಿಯಾಗಿಲ್ಲ.
ಸರ್, ರಾಮ ಮಂದಿರಕ್ಕೆ ಕೆಲವು ಸ್ವಾಮೀಜಿಗಳಿಗೆ ಬರ್ಲಿಕ್ಕೆ ಹಿಂದೇಟ್ ಹಾಕ್ತಾ ಇದ್ದಾರೆ, ಬರಂಗಿಲ್ಲ.
50,000 ರೂಪಾಯಿ ಮೇಲ್ಪಟ್ಟು ಕೊಟ್ಟಿರ್ತಕ್ಕಂಥ ದಾನಿಗಳಿಗೆ ಈ ಕಾರ್ಯಕ್ರಮದಲ್ಲಿ ಸನ್ಮಾನ ನೆರವೇರ್ತಾ ಇದ್ದು,
ಯಾಕಂದ್ರೆ ಮುಹೂರ್ತ.
ಎಲ್ಲೆಲ್ಲಿ ಅವ್ರ ಪಾರ್ಟಿ ಬೆನ್ನಲ್ಲಿ ಬರ್ತದೆ ಅದಕ್ಕೆ ಅವ್ರು ಬಿಟ್ಟಿರ್ತಾರೆ.
ಹೌದು ಸರ್, ಈಗ ಯುವ ನಿಧಿಗೆ ಇವತ್ತು ಚಾಲನೆ ಕೊಟ್ಟಿದ್ದಾರೆ ಶಿವಮೊಗ್ಗದಲ್ಲಿ. ಇಷ್ಟು 5ನೇ ಗ್ಯಾರಂಟಿ.
ಎಲ್ಲ ಜಾರಿ ಆಗಲ್ರಿ. ಇವೇನು ಒಂದು 100 ಮಂದಿ ಕೊಟ್ರೆ ಆಯ್ತನ? ಇದಾನು ಸರ್ಕಾರ ದಿವಾಳಿ ಆಗಿ ಹೋಗ್ತೈತಿ ಇನ್ನೊಂದು ವರ್ಷ.
ಈಗಾಗಲೇ ಶಾಸಕರು ನಮ್ಮ ಈ ಸಮುದಾಯ ಭವನ ಮಂದಿರ ಒಳಗಡೆ ಆಗಮಿಸ್ತಾ ಇದ್ದಾರೆ.
Thank you sir. ಕೊಟ್ಟಿದ್ರೆ ಇಲ್ಲ, ಅದನ್ನ ನಿಮಗೆ.